ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Kannada G K. ಭಾರತದ ಸಾಂಪ್ರದಾಯಿಕ ಆದರೆ ಅಗ್ರಸ್ಥಾನ ಕಾಫಿ ಉತ್ಪಾದಿಸುವ ರಾಜ್ಯಗಳಾಗಿವೆ. ಈ ರಾಜ್ಯಗಳು ರುಚಿಯಲ್ಲಿ ಶ್ರೀಮಂತ ಅಥವಾ ಸರಳವಾಗಿ ಭಾರತದಲ್ಲಿ ಅತ್ಯುತ್ತಮ ಕಾಫಿಯನ್ನು ಉತ್ಪಾದಿಸಲು ಜನಪ್ರಿಯವಾಗಿವೆ. ಆದಾಗ್ಯೂ, ಇವುಗಳನ್ನು ಹೊರತುಪಡಿಸಿ ಕಾಫಿಯ ಇತರ ಉನ್ನತ ನಿರ್ಮಾಪಕರು ಸಹ ಭಾರತದಲ್ಲಿ ಟಾಪ್ ಹತ್ತು ಪಟ್ಟಿಯಲ್ಲಿ ಸ್ಥಾನ ಪಡೆದಿದ್ದಾರೆ. ಭಾರತದ ಅತಿ ಹೆಚ್ಚು ಕಾಫಿ ಉತ್ಪಾದಿಸುವ ರಾಜ್ಯ ಯಾವುದು ಎಂದು ಆಶ್ಚರ್ಯಪಡುತ್ತಿದ್ದೀರಾ? ಅಥವಾ ಭಾರತದಲ್ಲಿ ಅತಿ ಹೆಚ್ಚು ಕಾಫಿ ಉತ್ಪಾದನೆ ಎಲ್ಲಿ? ಆದ್ದರಿಂದ ಪ್ರಮುಖ ಉತ್ಪಾದಕರ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿರುವ ಭಾರತದ ಹತ್ತು ಕಾಫಿ ಉತ್ಪಾದಿಸುವ ರಾಜ್ಯಗಳನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಮೊದಲ ಬಾರಿ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ. ಟಾಪ್ ಹತ್ತು, ಅಸ್ಸಾಂ. ಅಸ್ಸಾಂ ಭಾರತದಲ್ಲಿ ಹತ್ತನೇ ಅತಿ ದೊಡ್ಡ ಕಾಫಿ ಉತ್ಪಾದಕವಾಗಿದೆ. ರಾಜ್ಯವು ತನ್ನ ಮೊದಲ ಉತ್ಪಾದನೆಯನ್ನು ಕ್ಯಾಚಾರ್ ಜಿಲ್ಲೆಯಲ್ಲಿ ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಪ್ರಾರಂಭಿಸಿತು. ಅಸ್ಸಾಂ ರಾಜ್ಯವನ್ನು ಭಾರತದಲ್ಲಿ ಹತ್ತನೇ ಅತಿ ದೊಡ್ಡ ಕಾಫಿ ಉತ್ಪಾದಿಸುವ ರಾಜ್ಯಗಳೆಂದು ಪರಿಗಣಿಸಲಾಗುತ್ತದೆ. ಅಸ್ಸಾಂ ತನ್ನ ಚಹಾ ತೋಟಕ್ಕೆ ಹೆಸರುವಾಸಿಯಾಗಿದ್ದರೂ ರಾಜ್ಯವು ತಾಜಾ ಕಾಫಿ ಬೀಜಗಳನ್ನು ಬೆಳೆಯುವ ದೊಡ್ಡ ಸಾಮರ್ಥ್ಯವನ್ನು ಹೊಂದಿದೆ. ಅದಲ್ಲದೆ ಅಸ್ಸಾಂನ ಕಾಫಿ ಉತ್ಪಾದನೆಯು ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಕ್ಯಾಚಾರ್ ಜಿಲ್ಲೆಯಲ್ಲಿ ಪ್ರಾರಂಭವಾಯಿತು. ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನವು ಅಸ್ಸಾಂನ ಜನಪ್ರಿಯ ಕಾಫಿ ತೋಟಗಳಿಗೆ ಹೆಸರುವಾಸಿಯಾಗಿದೆ. ಈ ಮೂಲಕ ಅಸ್ಸಾಂ ಭಾರತದಲ್ಲಿ ಅತಿ ಹೆಚ್ಚು ಕಾಫಿ ಉತ್ಪಾದಿಸುವ ರಾಜ್ಯಗಳಲ್ಲಿ ಹತ್ತನೇ ಸ್ಥಾನವನ್ನು ಪಡೆದುಕೊಂಡಿದೆ. ಟಾಪ್ ಒಂಬತ್ತು, ಮಣಿಪುರ. ಮಣಿಪುರವು ಭಾರತದಲ್ಲಿ ಒಂಬತ್ತನೇ ಅತಿ ದೊಡ್ಡ ಕಾಫಿ ಉತ್ಪಾದಕವಾಗಿದೆ. ಕಾಫಿಯ ಅರೇಬಿಕಾ ಮತ್ತು ಕಾಫಿ ಕ್ಯಾನೆಪುರ ಮಣಿಪುರದಲ್ಲಿ ಬೆಳೆಯುವ ಅತ್ಯಂತ ಜನಪ್ರಿಯ ಪ್ರಭೇದಗಳಾಗಿವೆ. ಅಧಿಕಾರಿಗಳ ಪ್ರಕಾರ ಅರೇಬಿಯಾ ಅಡಿಯಲ್ಲಿ ಇನ್ನೂರ ನಲವತ್ತು ಹೆಕ್ಟೇರ್ ಮತ್ತು ರೋಬಸ್ಟಾ ಅಡಿಯಲ್ಲಿ ಏಳು ಹೆಕ್ಟೇರ್ ಇದು ಆವರಿಸಿದೆ. ಈ ಮೂಲಕ ಮಣಿಪುರವು ಭಾರತದಲ್ಲಿ ಅತಿ ಹೆಚ್ಚು ಕಾಫಿ ಉತ್ಪಾದಿಸುವ ರಾಜ್ಯಗಳಲ್ಲಿ ಒಂಬತ್ತನೇ ಸ್ಥಾನವನ್ನು ಪಡೆದುಕೊಂಡಿದೆ. ಟಾಪ್ ಎಂಟು, ಮೇಘಾಲಯ. ಮೇಘಾಲಯ ರಾಜ್ಯವು ಭಾರತದಲ್ಲಿ ಎಂಟನೇ ಅತಿ ದೊಡ್ಡ ಕಾಫಿ ಉತ್ಪಾದಕವಾಗಿದೆ. ರೋಬಸ್ಟಾವನ್ನು ಐನೂರರಿಂದ ಸಾವಿರ ಮೀಟರ್ಗಳ ನಡುವಿನ ಕಡಿಮೆ ಎತ್ತರದ ಪ್ರದೇಶಗಳಲ್ಲಿ ಬೆಳೆಯಲಾಗುತ್ತದೆ. ಇದಲ್ಲದೆ ಅರೇಬಿಕಾ ಕಾಫಿ ವಿಧವನ್ನು ಸಾವಿರರಿಂದ ಸಾವಿರದ ಐನೂರು ಮೀಟರ್ ಎತ್ತರದಲ್ಲಿ ಬೆಳೆಯಲಾಗುತ್ತದೆ. ಈ ಮೂಲಕ ಮೇಘಾಲಯ ರಾಜ್ಯವು ಭಾರತದಲ್ಲೇ ಅತಿ ಹೆಚ್ಚು ಕಾಫಿ ಉತ್ಪಾದಿಸುವ ರಾಜ್ಯಗಳಲ್ಲಿ ಎಂಟನೇ ಸ್ಥಾನವನ್ನು ಪಡೆದುಕೊಂಡಿದೆ. ಟಾಪ್ ಏಳು, ನಾಗಾಲ್ಯಾಂಡ್. ಈ ರಾಜ್ಯವು ಭಾರತದಲ್ಲಿ ಏಳನೇ ಅತಿ ದೊಡ್ಡ ಕಾಫಿ ಉತ್ಪಾದಕವಾಗಿದೆ. ರಾಜ್ಯವು ಕಾಫಿ ಬೆಳೆಯಲು ಸುಮಾರು ಒಂಬತ್ತು ಸಾವಿರದ ಎಂಟುನೂರ ಮೂವತ್ತೆರಡು ಹೆಕ್ಟೇರ್ ಭೂಮಿಯನ್ನು ಬಳಸುತ್ತದೆ. ಇದಲ್ಲದೆ ರಾಜ್ಯದ ಕಾಫಿ ಉತ್ಪಾದನೆಯ ಪ್ರದೇಶವು ಎರಡು ಸಾವಿರದ ಮೂವತ್ತರ ವೇಳೆಗೆ ಐವತ್ತು ಸಾವಿರ ಹೆಕ್ಟೇರ್ಗಳನ್ನು ತಲುಪುವ ನಿರೀಕ್ಷೆ ಇದೆ ಎಂದು ಹೇಳಲಾಗಿದೆ. ಈ ಮೂಲಕ ನಾಗಾಲ್ಯಾಂಡ್ ಅತಿ ಹೆಚ್ಚು ಕಾಫಿ ಉತ್ಪಾದಿಸುವ ರಾಜ್ಯಗಳಲ್ಲಿ ಏಳನೇ ಸ್ಥಾನವನ್ನು ಪಡೆದುಕೊಂಡಿದೆ. ಟಾಪ್ ಆರು, ತ್ರಿಪುರ. ಈ ರಾಜ್ಯವು ಭಾರತದಲ್ಲಿ ಆರನೇ ಅತಿ ದೊಡ್ಡ ಕಾಫಿ ಉತ್ಪಾದಕವಾಗಿದೆ. ಭಾರತದಲ್ಲಿ ವಿಶೇಷವಾಗಿ ಅರೇಬಿಕಾ ಮತ್ತು ರೋಬಸ್ಟಾದ ಪ್ರಸಿದ್ಧ ಕಾಫಿ ಪ್ರಭೇದಗಳನ್ನು ಉತ್ಪಾದಿಸಲು ರಾಜ್ಯವು ಪ್ರಸಿದ್ಧವಾಗಿದೆ. ರಾಜ್ಯದ ಕಾಫಿ ಉತ್ಪಾದಿಸುವ ರಾಜ್ಯಗಳು ಎಲ್ಲೋ ಸುಮಾರು ಹನ್ನೆರಡರಿಂದ ಹದಿನಾಲ್ಕು ಮೆಟ್ರಿಕ್ ಟನ್ಗಳಷ್ಟು ವ್ಯಾಪಿಸಿದೆ ಮತ್ತು ತ್ರಿಪುರಾ ರಾಜ್ಯವು ಭಾರತದಲ್ಲೇ ಅತಿ ಹೆಚ್ಚು ಕಾಫಿ ಉತ್ಪಾದಿಸುವ ರಾಜ್ಯಗಳಲ್ಲಿ ಆರನೇ ಸ್ಥಾನವನ್ನು ಪಡೆದುಕೊಂಡಿದೆ. ಟಾಪ್ ಐದು, ಒಡಿಶಾ. ಒಡಿಶಾ ರಾಜ್ಯವು ಭಾರತದಲ್ಲಿ ಕಾಫಿ ಕೃಷಿಯಲ್ಲಿ ಐದನೇ ಅತಿ ದೊಡ್ಡ ನಾಯಕನಾಗಿದೆ. ಐನೂರೈವತ್ತು ಮೆಟ್ರಿಕ್ ಟನ್ ವಾರ್ಷಿಕ ಉತ್ಪಾದನೆಯೊಂದಿಗೆ ಒಡಿಶಾ ಐದನೇ ಅತಿ ದೊಡ್ಡ ಕಾಫಿ ಉತ್ಪಾದಕವಾಗಿದೆ. ರಾಯಗಢ, ಕೋರಾಪುಟ್, ಫುಲ್ಬಾನಿ ಮತ್ತು ಕಿಯೋಂಜರ್ ಒಡಿಶಾದಲ್ಲಿ ಅತಿ ಹೆಚ್ಚು ಕಾಫಿ ಉತ್ಪಾದನೆಯಾಗುವ ಪ್ರಮುಖ ಪ್ರದೇಶಗಳಾಗಿವೆ. ಇದರೊಂದಿಗೆ ಒಡಿಶಾ ರಾಜ್ಯವು ಐದನೇ ಅತಿ ದೊಡ್ಡ ಕಾಫಿ ಉತ್ಪಾದಕ ರಾಜ್ಯವಾಗಿದೆ. ಟಾಪ್ ನಾಲ್ಕು, ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶವು ಭಾರತದಲ್ಲಿ ಕಾಫಿ ಕೃಷಿಯಲ್ಲಿ ನಾಲ್ಕನೇ ಮುಂಚೂಣಿಯಲ್ಲಿದೆ ಮತ್ತು ರಾಜ್ಯವು ಅರಕು ಕಾಫಿಗೆ ಹೆಸರುವಾಸಿಯಾಗಿದೆ. ಈ ರಾಜ್ಯದ ಕಾಫಿ ಗಿಡಗಳು ಸಿಲ್ವರ್ ಓಕ್ ಮರಗಳು ಮತ್ತು ಹಲಸಿನ ಹಣ್ಣಿನ ಅಡಿಯಲ್ಲಿ ಬೆಳೆಯಲು ಜನಪ್ರಿಯವಾಗಿವೆ. ಏಳು ಸಾವಿರದ ನಾನ್ನೂರ ಇಪ್ಪತ್ತೈದು ಮೆಟ್ರಿಕ್ ಟನ್ ಕಾಫಿ ಉತ್ಪಾದಿಸುವ ಮೂಲಕ ರಾಜ್ಯವು ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿದೆ. ಟಾಪ್ ಮೂರು, ತಮಿಳುನಾಡು. ತಮಿಳುನಾಡು ಭಾರತದಲ್ಲಿ ಕಾಫಿ ಉತ್ಪಾದನೆಯಲ್ಲಿ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ. ಎರಡು ಸಾವಿರದ ಇಪ್ಪತ್ತೆರಡರ ಆರ್ಥಿಕ ವರ್ಷದಲ್ಲಿ ತಮಿಳುನಾಡು ಹದಿನೇಳು ಸಾವಿರದ ಎಂಟುನೂರ ಎಪ್ಪತ್ತೈದು ಮೆಟ್ರಿಕ್ ಟನ್ ಅರೇಬಿಕಾ ಕಾಫಿಯನ್ನು ಉತ್ಪಾದಿಸಿದೆ. ಇದಲ್ಲದೆ ನಾವು ಜಿಲ್ಲೆಗಳ ಬಗ್ಗೆ ನಿರ್ದಿಷ್ಟವಾಗಿ ಮಾತನಾಡಿದರೆ, ಫುಲ್ನೇಸ್ ಮತ್ತು ಬೋಡಿ ಜಿಲ್ಲೆಗಳು ಹದಿನಾರು ಸಾವಿರ ಹೆಕ್ಟೇರ್ ಬೆಳೆ ಪ್ರದೇಶದಲ್ಲಿ ಗರಿಷ್ಠ ಅರೇಬಿಕಾ ಕಾಫಿಯನ್ನು ಉತ್ಪಾದಿಸುತ್ತವೆ. ಈ ಮೂಲಕ ತಮಿಳುನಾಡು ರಾಜ್ಯವು ಭಾರತದಲ್ಲಿ ಅತಿ ಹೆಚ್ಚು ಕಾಫಿ ಉತ್ಪಾದಿಸುವ ರಾಜ್ಯಗಳಲ್ಲಿ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ. ಟಾಪ್ ಎರಡು, ಕೇರಳ. ಕೇರಳ ರಾಜ್ಯವು ಭಾರತದ ಎರಡನೇ ಅತಿ ದೊಡ್ಡ ಕಾಫಿ ಉತ್ಪಾದಿಸುವ ರಾಜ್ಯವಾಗಿದೆ. ರಾಜ್ಯವು ಎರಡು ಪ್ರಮುಖ ಕಾಫಿ ಪ್ರಭೇದಗಳನ್ನು ಬೆಳೆಯಲು ಹೆಸರುವಾಸಿಯಾಗಿದೆ, ಅರೇಬಿಕಾ ಮತ್ತು ರೋಬಸ್ಟಾ. ಇದಲ್ಲದೆ ರಾಜ್ಯವು ವಾರ್ಷಿಕ ಅರವತ್ತೇಳು ಸಾವಿರದ ಏಳುನೂರು ಮೆಟ್ರಿಕ್ ಟನ್ ಉತ್ಪಾದನೆಗೆ ಜವಾಬ್ದಾರರಾಗಿದೆ. ಈ ಮೂಲಕ ಕೇರಳವು ಭಾರತದಲ್ಲೇ ಅತಿ ಹೆಚ್ಚು ಕಾಫಿ ಉತ್ಪಾದಿಸುವ ರಾಜ್ಯಗಳಲ್ಲಿ ಎರಡನೇ ಸ್ಥಾನವನ್ನು ಪಡೆದುಕೊಂಡಿದೆ. ಟಾಪ್ ಒಂದು, ಕರ್ನಾಟಕ. ಕಾಫಿಯ ಪ್ರಮುಖ ಉತ್ಪಾದಕ ಕರ್ನಾಟಕ ಭಾರತದ ಕಾಫಿ ತೋಟಗಳ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದೆ. ರಾಜ್ಯವು ಭಾರತದ ಎಪ್ಪತ್ತು ಪರ್ಸೆಂಟ್ ಕಾಫಿಯನ್ನು ಉತ್ಪಾದಿಸುತ್ತದೆ. ಇದಲ್ಲದೆ ಎರಡು ಸಾವಿರದ ಇಪ್ಪತ್ತೆರಡರ ಆರ್ಥಿಕ ವರ್ಷದಲ್ಲಿ ಭಾರತದಲ್ಲಿ ರಾಜ್ಯದ ಒಟ್ಟು ವಾರ್ಷಿಕ ಕಾಫಿ ಉತ್ಪಾದನೆಯನ್ನು ಎರಡು ಪಾಯಿಂಟ್ ಮೂರು ಮೂರು ಲಕ್ಷ ಮೆಟ್ರಿಕ್ ಟನ್ಗಳಿಗೆ ಸಂಗ್ರಹಿಸಲಾಗಿದೆ. ಕರ್ನಾಟಕದ ಒಟ್ಟು ಕಾಫಿ ಪ್ರದೇಶದ ನಲವತ್ನಾಲ್ಕರಷ್ಟು ಕೊಡಗು ಜಿಲ್ಲೆಯಾಗಿದೆ. ಇದಲ್ಲದೆ ಅದರ ವಾರ್ಷಿಕ ಉತ್ಪಾದನೆಯನ್ನು ಒಂದು ಲಕ್ಷದ ಆರು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಹೆಕ್ಟೇರ್. ಈ ಜಿಲ್ಲೆಯ ಕಾಫಿ ತೋಟಗಳನ್ನು ಸಣ್ಣ ರೈತರು ಹೊಂದಿದ್ದಾರೆ. ಈ ಮೂಲಕ ಕರ್ನಾಟಕ ರಾಜ್ಯವು ಭಾರತದಲ್ಲಿ ಅತಿ ಹೆಚ್ಚು ಕಾಫಿ ಉತ್ಪಾದನೆಯಾಗುವ ರಾಜ್ಯಗಳಲ್ಲಿ ಅಗ್ರ ಸ್ಥಾನವನ್ನು ಪಡೆದುಕೊಂಡಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಖಂಡಿತ ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you for watching friends. Have a nice day.